ಕುತ್ತಾರಿನ ಶ್ರೀ ರಾಜರಾಜೇಶ್ವರಿ ಸಿದ್ಧಿವಿನಾಯಕ ಕ್ಷೇತ್ರದ ದಿವಂಗತ ಲೋಕಯ್ಯ ಗಟ್ಟಿ ವೇದಿಕೆಯಲ್ಲಿ ನೂತನವಾಗಿ ಅಸ್ತಿತ್ವಕ್ಕೆ ಬಂದಿರುವ ಸನಾತನ ಹಿಂದೂ ಸೇವಾ ಪ್ರತಿಷ್ಠಾನವನ್ನು ಬೆಂಗಳೂರು ರಾಜಾಜಿನಗರದ ಶಾಸಕರು, ಮಾಜಿ ಸಚಿವರಾದ ಸುರೇಶ್ ಕುಮಾರ್ ಲೋಕಾರ್ಪಣೆಗೊಳಿಸಿದ್ದಾರೆ. ಬಳಿಕ ಮಾತನಾಡಿದ ಇವರು, ಇತ್ತೀಚೆಗಷ್ಟೇ ಕೇಂದ್ರ ಸರ್ಕಾರವು ವಂದೇ ಮಾತರಂ ಗೀತೆಗೆ ಸಲ್ಲಬೇಕಾದ ನಿಜವಾದ ಸ್ಥಾನಮಾನವನ್ನು ಮತ್ತೆ ಕಲ್ಪಿಸಿಕೊಟ್ಟಿದೆ. ಎಲ್ಲ ಕಾರ್ಯಕ್ರಮಗಳಲ್ಲೂ ವಂದೇ ಮಾತರಂ ಗೀತೆಯನ್ನು ಪೂರ್ತಿಯಾಗಿ ಹಾಡುವ ಮೂಲಕ ನಾವೆಲ್ಲರೂ ಹೊಸ ಚೈತನ್ಯದೊಂದಿಗೆ ಹಿಂದುತ್ವದ ಕಿಚ್ಚು ಹೆಚ್ಚಿಸಬೇಕಿದೆ. ಸೇವಾ ಚಟುವಟಿಕೆ ಯುವಕ ಯುವತಿಯರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಹಿರಿಯರು ಸೇರಿ ಈ ಭಾಗದ ಅವಶ್ಯಕತೆ ಮನಗಂಡು ಸನಾತನ ಹಿಂದೂ ಸೇವಾ ಪ್ರತಿಷ್ಠಾನವೆಂಬ ನೂತನ ಸಂಘಟನೆ ಹುಟ್ಟುಹಾಕಿದ್ದು ಬಹಳ ಸಂತಸದ ವಿಚಾರ ಎಂದಿದ್ದಾರೆ.
ಹಿರಿಯರೆಲ್ಲ ಸೇರ್ಕೊಂಡು ಈ ಭಾಗದ ಅವಶ್ಯಕತೆಗಳನ್ನೆಲ್ಲ ಮನಗಂಡು ಸನಾತನ ಹಿಂದೂ ಸೇವಾ ಪ್ರತಿಷ್ಠಾನವನ್ನ ಪ್ರಾರಂಭಿಸಿರುವುದು ಅತ್ಯಂತ ಸಂತಸದ ಒಂದು ವಿಷಯ. ಅನೇಕ ಉದ್ದೇಶಗಳನ್ನ ಹೇಳಿದ್ದಾರೆ. ಬಹಳ ಮುಖ್ಯವಾದ ಉದ್ದೇಶ ಎಲ್ಲರಲ್ಲಿ ಜಾಗೃತಿ ಉಂಟು ಮಾಡುವುದು. ಮೊನ್ನೆ ತಾನೇ ಕೇಂದ್ರ ಸರ್ಕಾರ ವಂದೇ ಮಾತರಂ ಗೀತೆಗೆ ಸಲ್ಲಬೇಕಾದ ನಿಜವಾದ ಸ್ಥಾನವನ್ನ ಮತ್ತೆ ಕಲ್ಪಿಸಿಕೊಟ್ಟಿದೆ. ಇವತ್ತು ನಾವು ಪೂರ್ಣ ವಂದೇ ಮಾತರಂ ಹೇಳಿದಾಗ ನಮ್ಗೆಲ್ಲರಿಗೂ ಕೂಡ ಚೈತನ್ಯ ತತ್ವ ಆ ಗೀತೆ. ಆಗ್ಲೇ ಅಪಸ್ವರ ನಾವು ಒಪ್ಪಡ ಏನು 1926ನೇ ಇಸ್ವಿ ಕಾಕಿನಾಡ ಕಾಂಗ್ರೆಸ್ ಅಧಿವೇಶನದಲ್ಲಿ ಯಾವ ವಿರೋಧ ಬಂದಿತ್ತು, ಅಂದಿನ ಕಾಂಗ್ರೆಸ್ ಅಧ್ಯಕ್ಷರಾದ ಮೊಹಮ್ಮದ್ ಅಲಿ ಅವರಿಂದ ಈ ಗೀತೆ ಹೇಳಬಾರದು ಅಂತ ಅವರು ಅಡ್ಡಿ ವ್ಯಕ್ತಪಡಿಸಿದ್ರು. ಆದರೂ ಕೂಡ ಆ ವಿಷ್ಣು ದಿಗಂಬರ ಪುಲಸ್ಕರ್ ಪೂರ್ಣ ಗೀತೆ ಹೇಳಿದ್ರಲ್ಲ, ಆ ಗೀತೆಗೆ ಇವತ್ತೂ ಕೂಡ ವಿರೋಧ ಕೇಳಿ ಬರ್ತಾ ಇದೆ, ನಮ್ಮ ಧರ್ಮಕ್ಕೆ ಅದು ಒಪ್ಪುದಿಲ್ಲ ಅಂತ. ಆದ್ರೆ ಇವತ್ತು ನಾವು ಒಂದು ನಿರ್ಧಾರ ತಗೊಂಡಿದ್ದೀವಿ, ಎಲ್ಲಾ ಕಾರ್ಯಕ್ರಮದಲ್ಲಿ ವಂದೇ ಮಾತರಂ ಪೂರ್ತಿ ಗೀತೆನ ನಾವು ಹಾಡಬೇಕು, ಮತ್ತೆ ನಮ್ಮ ಸಮಾಜದಲ್ಲಿ ಆ ಕಿಚ್ಚು ಹೆಚ್ಚಾಗಬೇಕು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕರ್ನಾಟಕ ದಕ್ಷಿಣ ಪ್ರಾಂತ ಸಹ ಕಾರ್ಯವಾಹಕರಾದ ಪ್ರಕಾಶ್ PS ಅವರು ಸನಾತನ ಹಿಂದೂ ಸೇವಾ ಪ್ರತಿಷ್ಠಾನದ ಲಾಂಛನವನ್ನು ಲೋಕಾರ್ಪಣೆಗೊಳಿಸಿದರು.
ಈ ಪುಣ್ಯಾವಸರದಲ್ಲಿ ಲೋಕಾರ್ಪಣೆಗೊಳ್ಳುವ ಮೂಲಕ ಅಧಿಕೃತ ಚಾಲನೆ, ಚಪ್ಪಾಳೆ ಮೂಲಕ ಶುಭವನ್ನು ಬಯಸೋಣ. ಭಾರತ್ ಮಾತಾ ಕೀ! ಭಾರತ್.
की, बोलो भारत माता की, ಸನಾತನ ಹಿಂದೂ ಧರ್ಮ ಕಿ.
ಸನಾತನ ಹಿಂದೂ ಸೇವಾ ಪ್ರತಿಷ್ಠಾನದ ಉದ್ಘಾಟನೆಯನ್ನ ಈ ಸಂದರ್ಭದಲ್ಲಿ ಇಲ್ಲಿ ಮಾಡಿದ್ದಾರೆ. ಈ ಭಾಗಕ್ಕೆ ಒಂದು ಹೊಸದಾದಂತಹ ಸಂಘಟನೆ ಒಂದು ಸಂಸ್ಥೆಯ ರೂಪದಲ್ಲಿ ಜನ್ಮ ತಾಳಿದೆ. ಸನಾತನ ಹಿಂದೂ ಸಮಾಜಕ್ಕೆ ಸೇವೆಯ ಅವಶ್ಯಕತೆ ಇದೆ. ಇವತ್ತು ಉಳ್ಳಾಲದಂಥ ಭಾಗದಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರಾಗುವಂತಹ ಈ ಸನ್ನಿವೇಶದಲ್ಲಿ ಹಿಂದೂ ಜನಸಂಖ್ಯೆಯಿಂದ ಹಿಡಿದು ಹಿಂದೂ ಶಕ್ತಿಯ ವರ್ಧನೆಯನ್ನು ಮಾಡಬೇಕಾಗಿದೆ. ಈ ದೃಷ್ಟಿಯಿಂದ ಇಲ್ಲಿ ಕುಸಿದಿರುವಂತಹ ಸಮಾಜಕ್ಕೆ ಶಕ್ತಿ ಕೊಡುವುದಕ್ಕೆ ಎಲ್ಲರ ಕೈಗಳು ಜೋಡಬೇಕಾಗಿದೆ. ಹಿಂದೂ ಸಮಾಜ ಸಾವಿಲ್ಲದ ಸಮಾಜ ಎನ್ನುವಂಥದ್ದು ನಮ್ಗೆ ಗೊತ್ತಿದೆ. ಸನಾತನ ಅಂತ ಹೇಳಿದಾಗ ಡೇಟ್ ಆಫ್ ಬರ್ತ್ ಇಲ್ಲದಂತ ಸಮಾಜ, ಅದಕ್ಕೆ ಸಾವು ಖಂಡಿತ ಇಲ್ಲ. ಹಿಂದೂ ಅಂದ್ರೆ ಏನು ಎನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ. ಇದೊಂದು ಮತ ಅಲ್ಲ, ಪಂಥ ಅಲ್ಲ, ಪಂಗಡ ಅಲ್ಲ, ಸಂಪ್ರದಾಯ ಅಲ್ಲ, ಪೂಜಾ ಪದ್ಧತಿ ಅಲ್ಲ ಇದು. ಬದಲಾಗಿ ಇದೊಂದು ಜೀವನ ಪದ್ಧತಿ. ನಮ್ಮ ದೇಶದ ಸಂಸ್ಕೃತಿಯನ್ನು ನಾವು ಹಿಂದೂ ಅಂತ ಕರೆದ್ವಿ. ವಸುದೈವ ಕುಟುಂಬಕಂ ಅಂತ ಹೇಳಿದಂತ ವಿಚಾರ ಯಾವುದು ಅಂದ್ರೆ ಅದು ಹಿಂದೂ ಧರ್ಮ. ಬೆಟ್ಟದಲ್ಲಿ, ಮಣ್ಣಿನಲ್ಲಿ, ಕಲ್ಲಿನಲ್ಲಿ, ಮರದಲ್ಲಿ, ಪ್ರಾಣಿ ಪಕ್ಷಿಗಳಲ್ಲಿ, ಕ್ರಿಮಿ ಕೀಟದಲ್ಲಿ, ಹಾವಿನಲ್ಲಿ, ಎಲ್ಲರಲ್ಲೂ ದೇವರನ್ನು ನೋಡಿರತಕ್ಕಂಥ ಒಂದು ಶ್ರೇಷ್ಠ ಸಮಾಜ ಇದ್ರೆ ಅದನ್ನು ನಾವು ಹಿಂದೂ ಧರ್ಮ ಅಂತ ಕರೆದ್ವಿ.
80 ವರ್ಷಗಳನ್ನು ಪೂರೈಸಿದ ಉಳ್ಳಾಲದ ಮಾಜಿ ಶಾಸಕರಾದ ಕೆ ಜಯರಾಮ್ ಶೆಟ್ಟಿಯವರಿಗೆ ಪ್ರತಿಷ್ಠಾನದ ವತಿಯಿಂದ ಜಯರಾಮ ಅಭಿನಂದನೆಯನ್ನು ಸಲ್ಲಿಸಲಾಯಿತು.
ದಿವಂಗತ ವೇದಿಕೆಯಲ್ಲಿ ಸನಾತನ ಹಿಂದೂ ಸೇವಾ ಪ್ರತಿಷ್ಠಾನದ ಉದ್ಘಾಟನಾ ಸಮಾರಂಭದಲ್ಲಿ ಮಾಜಿ ಶಾಸಕರಾಗಿ ಧರ್ಮ ಮತ್ತು ರಾಷ್ಟ್ರದ ವಿಚಾರಗಳಲ್ಲಿ ನಿಷ್ಠೆಯನ್ನು ಮಾಡಿರುವ ಶ್ರೀ ಜಯರಾಮ ಶೆಟ್ಟಿಯವರಿಗೆ ಸಲ್ಲಿಸುತ್ತಿರುವಂತಹ ಗೌರವ ಸನ್ಮಾನ. ನಾವೆಲ್ಲರೂ ಹೃದಯ ತುಂಬಿದ ಚಪ್ಪಾಳೆಯ ಮೂಲಕ ಅಭಿನಂದನೆಯನ್ನು ಸಲ್ಲಿಸೋಣ.
ಇದೇ ವೇಳೆ ಪ್ರತಿಷ್ಠಾನದ ವತಿಯಿಂದ ಫಲಾನುಭವಿಗಳಿಗೆ ಸಹಾಯಧನವನ್ನು ವಿತರಿಸಲಾಗಿದೆ. ಇದೇ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದರಾದ ನಳಿನ್ ಕುಮಾರ್ ಕಟೀಲ್, ಜಾಗತಿಕ ಬಂಟರ ಸಂಘದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿ, ಕನ್ಯಾಕುಮಾರಿ ಕುಮಾರನ್ ಪೈಲಮೆಂಟ್ಸ್ ಪ್ರೈವೇಟ್ ಲಿಮಿಟೆಡ್ ನಿರ್ದೇಶಕರಾದ ಅವಿನಾಶ್ ಕೆಎಸ್, ಉದ್ಯಮಿಗಳಾದ ಅಶ್ವಿನ್ ಪುತ್ರನ್ ಬೋಳೂರು, ಹರೀಶ್ ಕುತ್ತಾರು, ಚಂದ್ರಶೇಖರ ಗಟ್ಟಿ ಗುಂಡ್ಯ, ಸಮಾಜ ಸೇವಕಿ ಪ್ರಫುಲ್ಲ ದೇವಾಡಿಗ, ಪ್ರತಿಷ್ಠಾನದ ಅಧ್ಯಕ್ಷರಾದ ಸುರೇಶ್ ಚೌಟ ಕಕ್ಕಿಮಜಲು, ಸಂಚಾಲಕರಾದ ಪವಿತ್ರ ಕುಮಾರ್ ಗಟ್ಟಿ, ಡಾಕ್ಟರ್ ಅರುಣ್ ಉಳ್ಳಾಲ್, ಶಿವರಾಮ ಶೆಟ್ಟಿ ಕುಂಪಲ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.